ತುಂಬಾ ಬಿಗಿನಿಂಗ್ ಸಿನಿಮಾ ಬಗ್ಗೆ ತುಂಬಾ ವಿಷಯ ರಿವೀಲ್ ಮಾಡೋದಕ್ಕೆ ಆದರೂ ಮಾಧ್ಯಮದವರೆಲ್ಲ ಕಾಯ್ತಾ ಇದ್ದಾರೆ ಒಂದಷ್ಟು ವಿಚಾರಗಳು ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕಾರ ಈ ಕನಸು ಶುರುವಾಗಿದ್ದು ಬಹಳ ತಪ್ಪಿದಾಗ್ಲಿ ಅದನ್ನ ಬಾಯ್ಬಿಟ್ಟು ಹೇಳಿದಾಗ ನನಗೆ ಆಗ್ತಾ ಇರಲಿಲ್ಲ ನನಗೂ ಬರ್ತಾ ಇದ್ದು ಏನ್ ನಾನು ನಿರ್ದೇಶನ ಮಾಡೋದನ್ನ ಯಾರ ಮುಂದೆ ಆದ್ರೂ ಹೇಗೆ ಹೇಳಿ ಅಂತ ಮಾಡ್ತೀನಿ ಅಂತ ಹೇಳೋದು ಅಂತ ಸೊ ಅಷ್ಟು ಪುಟ್ಟದಾಗಿ ಶುರುವಾದಂತ ಕನ್ಸು ಅದಕ್ಕೆ ಅದೊಂಥರ ಈ ಕತೆಗೆ ಒಂದು ಮ್ಯಾಗ್ನೆಟಿಕ್ ಎಫೆಕ್ಟ್ ಇತ್ತು ಅಂತ ಕಾಣುತ್ತೆ ಪ್ರತಿಯೊಬ್ರು ಅದು ಎಳ್ಕೊಂಡಿದೆ ಸೊ ಇಲ್ಲಿ ನಾನೇನು ಮಾಡಿದೆ ಅಂತ ನನ್ಗೆ ಅನ್ಸಲ್ಲ ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಭಾವಿಸ್ತೀನಿ ಸೊ ಇದನ್ ಮೊದಲು ತುಂಬಾ ಪುಟ್ಟದಾಗಿ ಒಂದು ಈ ರಂಗಭೂಮಿ ಸ್ಟೈಲಲ್ಲಿ ನಮ್ಗೆ ಆಗೋ ಹೇಗೆ ನಾವು ನಮ್ಗೆ ಗೊತ್ತಿರೋರು ನಮ್ಗೆ ಗೊತ್ತಿರೋ ಮನೆಗಳಲ್ಲಿ ಈ ತರ ಶುರು ಮಾಡಿದ್ರು ನಮ್ಮ ರಿಲೇಟಿವ್ ಅಂಕಲ್ಗೂ ಹೇಳಿ ಅವ್ರಿಗೂ ಕತೆ ಇಷ್ಟ ಆಗಿ ಸೊ ಹಂಗೆ ಶುರುವಾಗಿದ್ದು ಒಂದು ಮಟ್ಟಕ್ಕೆ ಬಂದ ನಂತರ ಈಗ ಹೊಸಬರಿಗೆ ತಪ್ಪಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಡೆಬ್ಯೂ ಅಲ್ಲಿ ಸೊ ಇದಕ್ಕೆ ಯಾರಾದರೂ ಒಬ್ಬ ಎಕ್ಸ್ಪರ್ಟೀಸ್ ಹೆಲ್ಪ್ ಬೇಕಾಗುತ್ತೆ ಅದನ್ನು ಪ್ರೆಸೆಂಟ್ ಮಾಡೋರು ಅಥವಾ ಅದನ್ನು ಮುಂದಾಡೋ ಅಥವಾ ತಗೊಂಡು ಮುಂದೆ ನಮ್ಮನ್ನು ತಗೊಂಡು ಹೋದಷ್ಟು ನಾವು ಸರಿಯಾಗಿ ಸರಿಯಾದ ದಾರಿಯಲ್ಲಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ ಆಗ ಒಂದಷ್ಟು ಇಟ್ಟ ಲಾಂಗ್ ಟೈಮ್ ಒಂದಷ್ಟು ಜನ ಬಂದ್ರು ಒಂದಷ್ಟು ಜನ ಒಂದಷ್ಟು ಕಡೆ ಫೇಲಿಯರ್ಸ್ ಆಯ್ತು ಆಮೇಲೆ ಇವತ್ತು ಈ ತಂಡ ಹೀಗಿರೋದು ಒಂತಹ ಇದು ಕ್ರೀಮ್ ಅಂತ ಹೇಳ್ಬೋದು ಇದಕ್ಕೆ ಎಷ್ಟೊಂದ್ ಜನ ಈ ಪ್ರಯಾಣಿಕರು ಕೀಮ್ ಆಗಿ ಬಂದವರು ಅವರು ಮಧ್ಯ ಮದ ಬಿಟ್ಟು ಹೋಗಿದ್ದಾರೆ ಅವ್ರ ಬಿಟ್ಟು ಹೋಗಿದ್ದು ಒಳ್ಳೇದಾಯ್ತು ಅಂತ ಕನ್ಸುತ್ತೆ ಇವತ್ತಿನ ಎನರ್ಜಿ ನೋಡ್ತಾ ಇದ್ರೆ ಅಂದರೆ ಈಗ ಹೀಗೆ ಆಗಬೇಕು ಅಂತ ಯೂನಿವರ್ಸ್ ಕನ್ಸ್ಪೈರ್ ಮಾಡ್ತಾ ಇತ್ತು ಅಂತ ಕಾಣುತ್ತೆ ಈ ಕಥೆನ ನಾನು ಗಣೇಶ್ ಸರ್ಗಾಗಲಿ ಅರುಣ್ ಸರ್ ಹೇಳಿದಾಗ ಅವ್ರಿಗೆ ತುಂಬ ಎಕ್ಸೈಟ್ ಅವರು ಮೇನ್ ಸ್ಟ್ರೀಮ್ ಸಿನಿಮಾ ಮಾಡೋರು ಈ ಥರದ್ದು ಒಂದು ಕಥೆನ ಇಷ್ಟಪಡ್ತಾರೆ ಅಂತ ಅಂದರೆ ಯಾರೋ ಒಬ್ಬರು ಪ್ರೊಡ್ಯೂಸರ್ಗೆ ಟೋಪಿ ಹಾಕಿ ಕರ್ಕೊಂಡು ಬಂದಂಗಲ್ಲ ಇದರಲ್ಲಿ ನಿಜವಾಗ್ಲೂ ಏನಾದರೂ ಒಂದು ಸ್ಟಫ್ ಇರಬೇಕು ಆ್ಯಂಡ್ ಸೊ ಅದನ್ನು ಗುರ್ತಿದ್ದಾರೆ ಅಂತ ನಾನು ನಂಬ್ತೀನಿ ಥ್ಯಾಂಕ್ ಯು ಗಣೇಶ್ ಸರ್ ಥ್ಯಾಂಕ್ ಯು ತರೋದು ಸರ್ ಇವತ್ತು ಬಂದಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಮೇನ್ಲಿ ಪ್ರಿಂಕ್ ಸರ್ ಈ ಕಥೆನ ಅವ್ರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಂದರೆ ಕೆಲವೊಂದು ಸೀನ್ಗಳನ್ನ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ನೆನ್ಪು ಮಾಡ್ಕೊಂಡು ಅಂತಿದ್ದೀನಿ ಅಂತ ಫೋನಲ್ಲಿ ಹೇಳಿದ್ದಾರೆ ನನಗೆ ಸೊ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಗಣೇಶ್ ಸರ್ ಬಗ್ಗೆನೂ ನಾನು ಹೇಳಲೇಬೇಕು ನಾನು ಈ ಕಥೆನಲ್ಲಿ ಮಗು ಪಾತ್ರ ತುಂಬ ಮುಖ್ಯ ಸೊ ಆ ಪಾತ್ರಕ್ಕೆ ಒಂದಷ್ಟು ಜನ ಮೂವತ್ತು ಮೂವತ್ತೈದು ಜನ ಆಡಿಷನ್ ಮಾಡಿದಾಗ ನಮಗೆ ನಮ್ಗೆ ಪ್ರಿಪೇರ್ಡ್ ಆಗಿ ಬರ್ತಾ ಎಲ್ಲ ಗೊತ್ತಿದೆ ಅನ್ನೋ ಹಾಗೆ ಕಾಣ್ತಾ ಇತ್ತು ಅದು ಫ್ರೇಮ್ ಅಲ್ಲಿ ಆಕ್ಷನ್ ಅಂದಿದ ತಕ್ಷಣ ನಾನ್ ಬಂದ್ರೆ ಹಿಂಗ್ ಹೊಡಿತೀನಿ ನಾನು ಎಲ್ಲರೂ ಎಲ್ಲಾರು ಒಂದ್ ಸ್ವಲ್ಪ ಪ್ರಿಪೇರ್ಡ್ ಆಗಿ ರಿಯಾಲಿಟಿ ಶೋಸ್ ಇಂದ ಆಗ್ಲಿ ಇನ್ನೊಂದಾಗ್ಲಿ ಆ ಒಂಬತ್ತು ವರ್ಷ ಹತ್ತು ವರ್ಷದಾಗಿ ಕಾಣುವಂತ ಮಗು ಕಾಣ್ತಾ ಇರ್ಲಿಲ್ಲ ನನ್ ಕಣ್ಣಿಗೆ ಸೊ ಹಾಗೆ ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ನಾನು ಯುವಾಗೆ ಕ್ರೆಡಿಟ್ ಕೊಡಬೇಕು ಅವ್ರು ಹೇಳಿದ್ದು ಗಣೇಶ ಮಗ ನೋಡಿ ಆಚಿದ್ದಾರೆ ಸೊ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಮಕ್ಕಳನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಸ್ತಾ ಇದ್ದೀವಿ ಸಿನಿಮಾ ಎಲ್ಲ ಈಗಲೇ ಬೇಡ ಅಂತ ಹೇಳಿದ್ರು ಬಿಡಲಿಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡಿ ಆಮೇಲೆ ಕೆ ಎಂ ಪ್ರಕಾಶ್ ಸರ್ ಮೂಲಕ ಅವ್ರ ಹತ್ರ ಹೋಗಿ ಮಿಹಾನ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಗೇಮ್ ಅ ಸರ್ಪ್ರೈಸ್ ಡೇ ಅವತ್ತವನು ಕ್ರಿಕೆಟ್ ಇಷ್ಟ ಬಹಳ ಇಷ್ಟ ಕ್ರಿಕೆಟ್ ಅವನಿಗೆ ಕ್ರಿಕೆಟ್ ಆಡ್ತಾ ಇದ್ದವ್ನು ಸಿನಿಮಾ ಅಂತ ಅಂದಾಗ ಅವನ್ ಬರಲ್ಲ ರಂಜಿ ಮೇರೆ ಅಂತ ಇಂಜಾರು ಮಾಡಿ ಅವರ್ಗ ಫ್ರೆಂಡ್ ಮಾಡ್ಕೋಬೋದಲ್ಲ ಸ್ವಲ್ಪ ಮಾತಾಡಿಸ್ತೇವೆ ಅದಾದ್ಮೇಲಿಂದ ಅವನೇ ಟ್ಯಾಪ್ ತಗೋಬಂದು ನೋಡು ನಾನು ಈ ತರ ವಿಡಿಯೋ ಮಾಡಿದಿನಿ ನೋಡಿ ತರಿದ್ ಅದ್ರ ಸಣ್ಣ ಸಣ್ಣ ಹಿಂಸು ನನಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋ ತರ ಅಲ್ಲಿ ಬಿಡ್ಲಿಲ್ಲ ಸರ್ ಇಂಟ್ರೆಸ್ಟ್ ಇದೆ ಕಳ್ಸಿದ್ವಿ ಸರ್ ನಾವೆಲ್ಲ ಅಲ್ಲಿ ಕ್ರಿಕೆಟ್ ಆಡಿಸ್ಕೊಂಡು ನಾವು ಮಾಡಿಸ್ತೀವಿ ಅಂತ ಬಿಡದಾನೆ ಅವತ್ತು ಒಂದು ಒಂದು ಈ ಆಗಿ ಒಂದು ಎಂಟು ಹತ್ತು ತಿಂಗಳ ಮೇಲೆ ಆಗಿರ್ಬೋದು ಈಗ ಮುದ್ದು ಆಗ್ಬಿಟ್ಟಿದ್ದಾನೆ ಭಯ ಬೇಗ ಬೇಗ ಶೂಟಿಂಗ್ ಮುಗಿಸ್ಬೇಕಿಲ್ಲ ಬೇರೆ ತರ ಕಾಣಿಸ್ಬಿಡ್ತಾನೆ ಸೊ ಹಾಗೆ ಅದು ವಿಹಾನ್ ಸೌ ಯು ಕೇಮ್ ಥ್ಯಾಂಕ್ ಯು ವಿಹಾನ್ ಒಂಥರ ಲಕ್ಕಿ ಚಾಂಪ್ರಾ ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅಂಡ್ ಇಳಯರಾಜ ಸರ್ದು ಅದೊಂಥರ ಎಲ್ಲಿಂದಾನು ಬಂದಿರೋಂಥ ಬ್ಲೆಸ್ಸಿಂಗ್ ಅಂತ ನಾನು ಹೇಳ್ಬೋದು ನಾ ಕನ್ನಡದ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ ನಾನು ಆ ಸಮಯದಲ್ಲಿ ಅಮ್ಮ ರಾಧಾಕೃಷ್ಣ ಅಂಕಿಲ್ಲ ಅವಳ ಮೂಲಕನೇ ಒಂದು ಸಣ್ಣ ಭೇಟಿ ಅವಕಾಶ ಸಿಕ್ಕಿದೆ ಅಷ್ಟೆ ಓಕೆ ಎಲ್ಲರೂ ಹೋಗೋಣ ಅಂತ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಒಂದು ಫೋಟೋ ತೆಗೆದು ತೆಗಿಸ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದು ನಮ್ಮ ಟೈಮ್ ಸರಿ ಇತ್ತು ಏನೋ ನನಗೆ ಗೊತ್ತಿಲ್ಲ ಅವತ್ತು ಸರ್ ಫ್ರೀಯ ಕೂತ್ಕೊಂಡು ತಕ್ಷಣ ಮಾತಾಡ್ಸ್ತಾನೆ ಕನ್ನಡದಲ್ಲಿ ಮಾತಾಡ್ತಾ ಕತೆ ಹೇಳಿ ಅಂದ್ಬಿಟ್ರು ನಾನು ಪ್ರಿಪೇರ್ಡ್ ಆಗಿರ್ಲಿಲ್ಲ ಭಯ ಆಗಿತ್ತು ಈರೇ ಹೇಳ್ಬೇಕಾ ಅಂತ ಏನೋ ಒಂದು ಕಷ್ಟ ಬಟ್ ಅವ್ರ್ ನನ್ನೇ ನೋಡ್ತಾ ಇದ್ರು ಬೇರೆ ಯಾರು ಮಾತಾಡ್ತಿದ್ರು ನೋಡ್ತಾ ಇರ್ಲಿಲ್ಲ ನನ್ನನ್ನೇ ನೋಡ್ತಾ ಇದ್ರು ಏನ್ ಏನೋ ಸರ್ಗೆ ನನಗೂ ಒಳಗಡೆ ಏನೋ ಐ ಕೆನ್ ನಾಟ್ ಎಕ್ಸ್ಪ್ಲೈನ್ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಒಂದ್ ದಿನ ಆದ್ಮೇಲೆ ಅವ್ರ ಮ್ಯಾನೇಜರ್ ಮೂಲಕ ಈ ಸಿನಿಮಾ ಮಾಡ್ತಾರೆ ಇಳಯರಾಜ ಸರ್ ಅಂತ ನಮಗೆ ಗ್ರೀನ್ ಸಿಗ್ನಲ್ ಬಂದಾಗ ಈ ಈ ಕತೆಗೆ ಬಹಳ ಶಕ್ತಿ ಇದೆ ಅಂತ ಅನ್ನಿಸ್ತು ಅದೇ ಎಲ್ಲರನ್ನೂ ಕರ್ಕೋತಾ ಇದೆ ಅದೇ ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಾ ಇದೆ ಸಿನಿಮಾ ಮಾಡಿಸ್ಕೋತಾ ಇದೆ ಇವತ್ತು ಇಷ್ಟು ದೊಡ್ಡ ಪ್ರೆಸ್ ಮೀಟ್ನಲ್ಲಿ ಇವತ್ತು ಪ್ರೆಸ್ ಮೀಟ್ ಕೂಡ ಅಂದ್ಕೊಂಡ್ಗಿಂತ ಚೆನ್ನಾಗ್ ಆಗ್ತಾ ಇದೆ ಅದೇ ಸರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿರ್ಬಂದ್ರು ಸೊ ಸುಮಾರು ಒಳ್ಳೊಳ್ಳೆ ವಿಷಯಗಳು ನಡೀತಾ ಇದೆ ಐ ಥಿಂಕ್ ದಿಸ್ ಹ್ಯಾಸ್ ಗಾಟ್ ಅನ್ ಹಿಮೆನ್ಸ್ ಎನರ್ಜಿ ಸೊ ಆ್ಯಂಡ್ ಇದೆಲ್ಲ ನಮ್ಮ ಹೊರಗಿನವರಾದರೆ ನಮ್ಮವರೇ ಆಗಿರೋಂಥ ನಮ್ಮ ತಂಡ ತಂಡು ದೊಡ್ಡ ಸುಧಾಕರ್ ಸರ್ ಆಮೇಲೆ ಜಲೀಶ್ ಸರ್ ಅಫ್ಕೋರ್ಸ್ ನಮ್ಮ ಹುಡುಗರೆಲ್ಲ ಬಂದಿ ಬನ್ನಿ ಪ್ಲೀಸ್ ಪ್ಲೀಸ್ ಯು ಡಿಸರ್ವ್ ದಿಸ್ ನನಗೆ ಒಂದು ಹೇಳಬೇಕು ನಾನು ಇಲ್ಲಿ ನನ್ನ ಜೊತೆಗಿರೋ ಎಲ್ಲ ಹುಡುಗರು ದೇ ಆರ್ ಆಲ್ ಫಿಲ್ಮ್ ಸ್ಟೂಡೆಂಟ್ಸ್ ಪ್ರತಿಯೊಬ್ಬರು ನಿರ್ದೇಶಕರಾಗಬೇಕು ಅಂತ ದೊಡ್ಡ ದೊಡ್ಡ ಪಿಕ್ಚರ್ಗಳಲ್ಲಿ ಅವ್ರದೇ ಒಂದಷ್ಟು ಜರ್ನಿ ಮುಗಿಸ್ಕೊಂಡು ಬಂದಿದ್ದಾರೆ ಸೊ ಇವ್ರನ್ನೆಲ್ಲಾರು ನೋಡ್ತಾ ಇದ್ರೆ ನನಗೆ ಇನ್ಸ್ಪೈರ್ ಆಗುತ್ತೆ ಎವ್ರಿ ಡೇ ಐ ಮೀಟ್ ಟೈಮ್ ದ ಆಫೀಸ್ ನಾನು ಪ್ರತಿದಿನ ಇವ್ರ ಜೊತೆಗೆ ಕೆಲಸ ಮಾಡ್ತಿರ್ತೀನಿ ನಾನು ಒಬ್ಬಳೇ ಹುಡುಗಿ ಈ ಹುಡುಗರು ಎಲ್ಲರ ಎನರ್ಜಿ ನನ್ನ ಇನ್ನೊಂದು ಸ್ವಲ್ಪ ಉತ್ಸಾಹ ಕೊಡುತ್ತೆ ಅನ್ನೋ ನಾನು ಹುಡುಗಿ ಅನ್ಕೋಬಾರ್ದು ಎಲ್ಲರೂ ಎಲ್ಲ ನಾನು ಇಲ್ಲಿ ಜೆಂಡರ್ ಬರೋಲ್ಲ ಫಿಮೇಲ್ ಡೈರೆಕ್ಟರ್ ಮೇಲ್ ಡೈರೆಕ್ಟರ್ ಅಂತ ಬರಲ್ಲ ಈ ಶಿ ಗುಡ್ ಡೈರೆಕ್ಟರ್ ಅವ್ರ ಬ್ಯಾಡ್ ಡೈರೆಕ್ಟರ್ ದಿಸ್ ಇಸ್ ವಾಟ್ ಇಸ್ ಮ್ಯಾಟರ್ಸ್ ಅಂತ ನನಗೆ ಒಂದು ಇನ್ಸ್ಪೈರ್ ಆಗುತ್ತೆ ಥ್ಯಾಂಕ್ ಯು ಎವ್ರಿ ಒನ್ ಥ್ಯಾಂಕ್ ಯು ಮೆ ಶ್ರೀಕಾಂತ್ ಶ್ರೀಕಾಂತ್ ಥ್ಯಾಂಕ್ ಯು ಆ್ಯಂಡ್ ಹೀಸ್ ಬೀನ್ ಮೈ ಬಿಗೆಸ್ಟ್ ಸಪೋರ್ಟ್ ಥ್ಯಾಂಕ್ ಯು ಈ ಕತೆ ಜೊತೆಗೆ ನನ್ನ ಜೊತೆಗೆ ಟ್ರಾವೆಲ್ ಮಾಡಿದ್ದೀನಿ ಇನ್ನು ಯಾರು ಹೆಸರು ಬಿಟ್ಟಿದ್ವಿ ಡಾಕ್ಟರ್ ಅನಂತ್ ನಮ್ಮ ಇನ್ನೊಬ್ಬ ಪ್ರೊಡ್ಯೂಸರ್ ಅವ್ರು ಬಂದಿಲ್ಲ ಅವರು ವಿಮಿಸ್ಯೂ ಈವೆಂಟ್ನಲ್ಲಿ ನಾವು ಇದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ವಿ ಬಟ್ ಡೆಫಿನೆಟ್ಲಿ ಇದಿನ್ನೂ ಶುರು ಅಷ್ಟೇ ವಿನಯ್ ವಿನಯ್ ಎಸ್ ನನ್ಗೆ ನಾನು ಲಿಟ್ರೇಚರ್ ನಲ್ಲಿ ಜಾಸ್ತಿ ಕೆಲಸ ಅಂದ್ರೆ ಪುಸ್ತಕಗಳ ಸೊ ಚಿತ್ರಕಥೆ ನಾನು ಜೊತೆ ಜೊತೆಗೆ ಕಲಿತಾ ಇರೋದು ಡೈಲಾಗ್ ಅನ್ನೋದು ಹೊಸ ವಿದ್ಯೆ ಸೊ ಅದು ಕಂಪ್ಲೀಟ್ಲಿ ನಾನು ಬೇಗ ಕ್ಯಾಚ್ ಮಾಡ್ಕೊಳಕ್ ಆಗ್ಲಿಲ್ಲ ಸೊ ನಮ್ಗೆ ನನಗೆ ಒಂದು ಬಲವಾಗಿ ಟಾಕ್ಸಿಕ್ ಸಿನಿಮಾದ ಡೈಲಾಗ್ ರೈಟರ್ ವಿನಯ್ ಅವರು ಈ ಸಿನಿಮಾಗೆ ಡೈಲಾಗ್ ಬರೀತಾ ಇದಾರೆ ನನ್ನ ಜೊತೆಗೆ ಸೊ ಅವ್ರು ಇವತ್ತು ಬಂದಿಲ್ಲ ಬಟ್ ಅವ್ರನ್ನ ಕೂಡ ನಾನು ಎನ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಡೈಲಾಗ್ ಪ್ರೆಸೆಂಟೇಶನ್ ಹೇಗೆ ಮಾಡೋದು ಪ್ರತಿಯೊಂದನ್ನು ಕೂಡ ಅವರು ಆಮೇಲೆ ಅವ್ರ ವೈಫ್ ಮೀರಾ ಅವರು ಅವರು ನಮ್ಮ ಜೊತೆಗೆ ರೈಟಿಂಗ್ ಇದ್ದಾರೆ ಸೊ ಐ ಥಿಂಕ್ ನಮ್ಮ ಸಮ ನಮ್ಮ ಸಿನಿಮಾಗೆ ಅತಿ ಗಟ್ಟಿಯಾದ ಟೆಕ್ನಿಷಿಯನ್ಸ್ ತುಂಬ ಪಾಸಿಟಿವ್ ಆಗಿರೋಂಥ ಒಂದು ಎನರ್ಜಿ ಈ ಸಿನಿಮಾದಲ್ಲಿದೆ ಇವರೆಲ್ಲರ ಜೊತೆಗೆ ನಾನು ನಾನು ದಿನ ದಿನ ಅಂಗೇಟಿಂಗ್ ಬೆಟರ್ ಅಂತ ನನ್ಗನ್ಸುತ್ತೆ ಈ ರೀತಿ ಈ ಟೈಟಲ್ ನಮ್ಗೆ ಮುಖ್ಯವಾಗಿ ಒಂದು ಜನ ಏನು ಅಂದ್ಕೊಳ್ತಾರೆ ಅನ್ನೋದಕ್ಕೆ ಬಿಟ್ಟಿರೋದು ಅಂದ್ರೆ ನಾನೇ ಐ ಡೋಂಟ್ ವಾಂಟ್ ಟು ಟೆಲ್ ಇದರ ರಿಲೆವೆನ್ಸ್ ಏನು ಅಂತ ಮೊದಲನೇದು ಮತ್ತೆ ಡಿ ಡಿ ಡಿಕ್ಕಿ ಅನ್ನೋದು ಪ್ರತಿಯೊಬ್ಬರಿಗೂ ಕನೆಕ್ಟೆಡ್ ಅಂತ ನಾನು ನಾನು ನಂಬಿದ್ದೀನಿ ಅಂದ್ರೆ ಒಂದ್ ಒಂದಲ್ಲ ಒಂದು ವರ್ಷನ್ ಪ್ರತಿಯೊಬ್ಬರ ತಲೆನಲ್ಲಿ ಹೊಳೆಯತ್ತೆ ಡಿ ಡಿ ಡಿಕ್ಕಿ ಅಂದ್ರೆ ಏನು ಅಂತ ಅಂದಾಗ ನಾನು ಇಲ್ಲಿ ಬಂದಮೇಲೂ ಕೂಡ ಎಷ್ಟೊಂದು ಜನ ಪತ್ರಕರ್ತರನ್ನ ಮಾತಾಡಿಸಿದಾಗ ಅವರ ವಿಚಾರದ ಹೇಳಿದ್ರು ಈ ನಮ್ಮ ಸಿನಿಮಾದ ಡಿಡಿ ಒಂದೊಂದು ಕಂಟೆಂಟ್ ರಿವೀಲ್ ಆಗ್ತಾ ಅದರ ವ್ಯಾಖ್ಯಾನ ನಿಮ್ಗೆ ಗೊತ್ತಾಗತ್ತೆ ಇಲ್ಲ ಜಾಸ್ತಿ ಕಾಮಿಡಿ ಕಾಮಿಡಿ ಹೌದು ಎರಡು ಇರುತ್ತೆ ಸರ್ ಅಂದ್ರೆ ನಾವು ಇವತ್ತು ಯಾವನು ಗೋಲ್ಡ್ ಮಾಡಿ ಹೇಳಿದ್ರೆ ಜನಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿ ಮೇಡ್ ಕಾಮಿಡಿ ಮೂಲಕ ಇಮೋಷನ್ಸ್ ನ ಹೇಳ್ತಾ ಹೋಗ್ತೀವಿ

ಇವಾಗ ಇವ್ರು ಹೇಳ್ದಂಗೆ ಸುಮಾರು ತಿದ್ದು ಆಯ್ತು ಒಂದು ಆ ಫಸ್ಟ್ ವರ್ಷನ್ಗೂ ಇವತ್ತೂ ಒಂದು ಐವತ್ತು ಸಲ ರೀರೈಟ್ ಆಗಿರ್ಬೋದು ಇನ್ನೂ ಜಾಸ್ತಿನೂ ಆಗಿರ್ಬೋದು ಈಗಲೂ ನಾವು ನಾಡಿ ಶೂಟಿಂಗ್ ಹೋಗ್ತಿವಿ ಅಂದ್ರೆ ಈಗ ನನ್ನ ಹತ್ರ ಇರೋ ಸ್ಕ್ರಿಪ್ಟ್ ಓಕೆ ಆಗಲ್ಲ ರಾತ್ರೋ ರಾತ್ರಿ ರಿರೈಟ್ ಆಗುತ್ತೆ ಅದು ಒಂದು ಎಕ್ಸ್ಪರ್ಟೀಸ್ ಇಂದ ನನಗೆ ಬರ್ತಾ ಇರೋ ಬೆಳುವಳಿ ಅನ್ಬೋದು ಅಂದ್ರೆ ಹೊಸ ಡೈರೆಕ್ಟ್ರು ಮಿಸ್ಟೇಕ್ ಏನ್ ಮಾಡಬಹುದು ಅದನ್ನ ಈ ಈ ಒಂದು ಸ್ಕೂಲ್ ಐ ತಿಂಕ್ ನಕ್ಕಿ ವಿಚಾರದಲ್ಲಿ ಯಾಕಂದ್ರೆ ಎಷ್ಟೋ ಜನ ಫಿಲ್ಮ್ ಮೇಕರ್ಸ್ ಬರ್ತಿದ್ದಾರೆ ಬಟ್ ದೇರ್ ಇಸ್ ನೋ ಒಂದ್ ಸ್ಕೂಲ್ ಅಥವಾ ತಯಾರು ಮಾಡೋದಕ್ಕೆ ಇಲ್ಲಿ ಯಾರು ಇಲ್ಲ ಎಲ್ಲರೂ ಕೂಡ ಅದೇ ದಾರಿಲ್ ಹೋಗಿ ಅಲ್ಲಿ ಎಡವೆ ಎಡವಿ ಬೀಳ್ತಾ ಇದಾರೆ ಸೊ ಆ ಒಂದು ಸಮಸ್ಯೆ ನನಗೆ ಎದುರಾಗ್ತಾ ಇಲ್ಲ ಬಿಕಾಸ್ ನಮ್ ನಮ್ಮ ಸಿನಿಮಾದಲ್ಲಿರುವಂತಹ ಗಟ್ಟಿ ಟೆಕ್ನಿಷಿಯನ್ಸು ಅವರು ಒಬ್ಬ ಡೆಬ್ಯೂ ಡೈರೆಕ್ಟರ್ ಮಾಡ್ಬಹುದಾದಂತಹ ಮಿಸ್ಟೇಕ್ಸ್ ನನಗೆ ಮೊದಲೇ ಹೇಳಿ ಆ ಒಂದು ಸರಿ ದಾರಿ ತೋರಿಸ್ತಾ ಇದ್ದಾರೆ ಸೊ ಕಮಿಂಗ್ ಬ್ಯಾಕ್ ಟು ಪ್ರೇಮ್ ಸರ್ನಿನಲ್ಲಿ ಹಂತಕ್ಕೆ ಬಂದಾಗ ನಮಗೆ ಪ್ರೇಮ್ ಸರ್ ಬಿಟ್ಟರೆ ಕಾಣಿಸ್ಲಿಲ್ಲ ದ ರೈಟ್ ಆಕ್ಟ್ ಯಾಕೆಂದ್ರೆ ಇದು ಅವರು ಒಂದು ಫ್ಯಾಮಿಲಿ ಪರ್ಸನ್ ಆಗಿ ಎಲ್ಲರಿಗೂ ಅಷ್ಟು ಇಷ್ಟ ಆಗಿದ್ದಾರೆ ಅವ್ರು ಅವರು ನಟನೆ ಮಾಡೋದು ಬೇಕಾಗಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತು ಹೌ ಮಚ್ ಲವ್ಸ್ ಫ್ಯಾಮಿಲಿ ಸೊ ಈ ಪಾತ್ರ ಕೂಡ ಅವ್ರ ಅವನ ಫ್ಯಾಮಿಲಿನ ಅತಿ ಹೆಚ್ಚು ಪ್ರೀತಿ ಮಾಡುವಂತ ಕ್ಯಾರೆಕ್ಟರು ಮತ್ತೆ ಈ ಪಾತ್ರದ ಒಂದು ಲೈನ್ ನಲ್ಲಿ ಏನ್ ಹೇಳ್ಬೋದು ಅಂತಂದ್ರೆ ನಮ್ಮ ಬೆಂಗಳೂರಿನಲ್ಲಿ ಇವತ್ತು ಸುಮಾರು ಮೆಜಾರಿಟಿ ಎಲ್ಲರೂ ಕೂಡ ಕೆಲಸ ಹುಡ್ಕೊಂಡು ಬಂದವರು ಅವ್ರ ಹೃದಯ ಇಲ್ಲಿದೆಯೋ ಇಲ್ವೋ ಬುದ್ಧಿ ಮಾತ್ರ ಇಲ್ಲಿದೆ ಅವ್ರ ಹೃದಯ ಅವರು ಬಂದಂತ ಊರ್ನಲ್ಲಿ ಇರುತ್ತೆ ಸೊ ಇದರ ಒಂದು ತಳಮಳ ಏನಿದೆ ಅಂದ್ರೆ ಇಲ್ಲಿಗೆ ಬಂದು ಅವ್ರು ಅಂದ್ಕೊಂಡಿದ್ದ ಅಚೀವ್ ಮಾಡಿದ್ರು ಕೂಡ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಊರ್ ಬಿಟ್ಟು ಬಂದವರಿಗೆ ಅವರಿಗೆ ವಾಪಸ್ ಊರ್ ನೆನ್ಪಾಗತ್ತೆ ಅನ್ಸುತ್ತೆ ಇಲ್ಲಿ ಸಾಧನೆ ಮಾಡಿ ಏನ್ ಸಿಕ್ತು ಅಂತ ಅನ್ಸುತ್ತೆ ಈ ಒಂದು ಓದಾಡುವಂತ ಪಾತ್ರ ಏನನ್ನೆಲ್ಲ ಕಡ್ಕೋತಾನೆ ಏನನ್ನೆಲ್ಲ ಪಡ್ಕೋತಾನೆ ಅವನ ಜರ್ನಿ ಏನು ಅದರಿಂದ ಅವನ ಸುತ್ತಮುತ್ತಲು ಏನೇನೆಲ್ಲ ಬದಲಾಗತ್ತೆ ಅನ್ನೋದು ಆಸ್ ಜಡೇಶ್ ರೈಟ್ಲಿ ಸೈಡ್ ಯಾವ್ದು ಯಾರು ಕೂಡ ವಿಲನ್ ಅಂತ ಬರಲ್ಲ ಸಿಚುವೇಶನ್ ವಿಲನ್ ಅಂತ ಅನ್ಸುತ್ತೆ ಮತ್ತೆ ಪ್ರತಿಯೊಬ್ಬರು ರೈಟ್ ಅಂಡ್ ರಾಂಗ್ ಕಾಣಿಸುತ್ತೆ ನಾವ್ ಯಾವ್ದೇ ಒಂದು ರೀತಿಯಾಗಿ ಬ್ಲಾಕ್ ಅಂಡ್ ವೈಟ್ ತರದ ಸಿನಿಮಾ ಪಾತ್ರಗಳನ್ನ ಬರ್ದಿಲ್ಲ ಕೆಟ್ಟವ್ರು ಅಂದ್ರೆ ಕೆಟ್ಟವರು ಒಳ್ಳೆಯವರು ಒಳ್ಳೆ ಎಲ್ಲಾ ಮನುಷ್ಯರಲ್ಲೂ ಎಲ್ಲಾ ಭಾವನೆಗಳು ಇರುತ್ತೆ ಎಲ್ಲಾ ಸೈಡ್ಸ್ ಇರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿದೆ ಶೂಟಿಂಗ್ ಆಕ್ಚುಲಿ ಇವಾಗ ಒಂದು ಅರವತ್ ಪರ್ಸೆಂಟ್ ಟಾಕಿಂಗ್ ಹೋಗ್ತಿದೆ ಆ ಒಂದು ಕಾನ್ಫಿಡೆನ್ಸ್ ಇಂದಾನೆ ಇಷ್ಟು ಮಾತು ಬರ್ತಾ ಇದೆ ಇಲ್ಲ ಅಂದಿದ್ರೆ ಐ ಥಿಂಕ್ ಇಟ್ ವೆರಿ ಡಿಫಿಕಲ್ಟ್ ಸೊ ಶೂಟಿಂಗ್ ಟಾಕಿಂಗ್ ಸಿಕ್ಸ್ಟಿ ಪರ್ಸೆಂಟ್ ಹೋಗ್ತಿದೆ ಕನ್ನಡದ ಭಾಷೆ ಬಗ್ಗೆ ಖಂಡಿತ ಒಂದು ಮುಖ್ಯವಾದ ಸೀನ್ ಇದೆ ಅಂದರೆ ನಾನು ಇವತ್ತಿನ ಕಾರ್ಯಕ್ರಮ ಕೂಡ ಕನ್ನಡ ಗೀತೆ ಮೂಲಕ ಶುರು ಮಾಡಿದ್ವಿ ಇವತ್ತಿನ ಹುಟ್ಟು ಹುಟ್ಟುಹಬ್ಬದ ಆಚರಣೆ ಕೂಡ ನಮ್ಮ ಸಂಸ್ಕೃತಿ ಮೂಲಕ ಆಚರಿಸಿದ್ವಿ ಇದೆಲ್ಲ ನಮ್ಮ ಗುಣ ನಮ್ಮ ತಂಡದ ಗುಣ ಅಂದರೆ ನಾವು ಸಿನಿಮಾ ಕ್ಷೇತ್ರ ಆಗಿರ್ಬೋದು ಇನ್ನೊಂದು ಕ್ಷೇತ್ರ ಆಗಿರ್ಬೋದು ಎಲ್ಲದಕ್ಕೂ ಮೊದಲು ಕನ್ನಡಿಗರು ನಮ್ ಅದನ್ನು ನಾವು ಒಂದು ಒಂದು ಜನಗಳೆಲ್ಲ ನೋಡ್ತಾ ಇರೋ ಮೀಡಿಯಾದಲ್ಲಿ ನಿಂತಿರುವಾಗ ಅದರ ಪ್ರತಿನಿಧಿಯಾಗಿ ಬರೋದು ಬಹಳ ಮುಖ್ಯ ಅಂತ ನಾನು ನಂಬ್ತೀನಿ ಸೊ ನಮ್ಮ ಕನ್ನಡತನನ ಸಾರೋದು ನಮ್ಮ ತಂಡದ ಮುಖ್ಯ ವಿಷಯ ಏನು ಧ್ಯೇಯ ಆಗಿತ್ತು ಈ ಕಾರ್ಯಕ್ರಮನು ಆ ಒಂದು ನಿಟ್ಟಿನಲ್ಲೇ ಬಂದಿದೆ ಸಿನಿಮಾದಲ್ಲೂ ಕೂಡ ಅಂತ ಅಂಶಗಳು ನಮ್ಮವರು ನಮ್ಮ ಸಿನಿಮಾ ಅಂತ ಅನ್ಸೋಂತ ವಿಷಯಗಳೆಲ್ಲ ಖಂಡಿತ ಇರುತ್ತೆ. ಹಾ ತುಂಬಾ ಚೆನ್ನಾಗಿ ತುಂಬಾ ಡೀಟೇಲ್ಡ್ ಆಗಿ ಏನೆಲ್ಲ ವಿಷಯಗಳನ್ನು ತರಸಬೇಕಿತ್ತು ಅದೆಲ್ಲو ನಾನು ಹೇಳಿದ್ರಿ ಧನ್ಯವಾದಗಳು. ತುಂಬಾ ಒಳ್ಳೆದಾಗ್ಲಿ ಈ ಸಿನಿಮಾ ಮೂಲಕ ಆಗಿದೆ. ತುಂಬಾ ಸಿನಿಮಾಗಳ ಎಕ್ಸ್‌ಪೆಕ್ಟೇಷನ್ ನಮಗಂತೂ ಇದೆ. ಥ್ಯಾಂಕ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು. ಹೇನ್ ಥ್ಯಾಂಕ್ ಯು ಮೀಡಿಯಾ ಅಂದ ನನಗೆ ಸ್ವಲ್ಪ ಓವರ್ವೆಲ್ಮಿಂಗ್ ಆಗಿದೆ ಈ ಯಾರ್ನಾದರೂ ಯಾರನ್ನಾದ್ರೂ ಬಿಟ್ಟಿದ್ರೆ ಚೆಂಸಿ. ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ